Kaveri Kannada medium ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಶುರುವಿನಲ್ಲಿ ಕಾವೇರಿ ಬಂದು ರೂಮಲ್ಲಿ ಕೂತಾಗ ಅಲ್ಲಿಗೆ ಪ್ರಮೋದ ದೇವಿ ಮತ್ತು ಶಶಿಯವರು ಇಬ್ಬರು ಕೂಡ ಬರ್ತಾರೆ. ಆಗ ಪ್ರಮೋದ ದೇವಿಯವರು ಕಾವೇರಿ ಅಗಸ್ತ್ಯ ಎಲ್ಲಮ್ಮ ಅಂತ ಹೇಳಿ ಕೇಳಿದರೆ, ಅಜ್ಜಿ ಅವರನ್ನು ಅತಿಥಿ ಗೃಹದಲ್ಲಿ ಇರಿಸಿ ಬಂದಿದ್ದೀನಿ ಅಂತ ಕಾವೇರಿ ಹೇಳ್ತಾಳೆ. ಆಗ ಶಶಿಯವರು ಸದ್ಯ ಅವನು ಇಲ್ಲಿಗೆ ಬರದೇ ಇದ್ದಿದ್ದೆ ಒಳ್ಳೇದಾಯಿತು, ಬಂದು ಇಲ್ಲಿ ಇವರು ಮಾಡ್ತಾ ಇರುವ ಡ್ರಾಮಾವನ್ನು ನೋಡ್ಬಿಟ್ಟಿದ್ರೆ ಅವನು ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗಿಬಿಡ್ತಾ ಇದ್ದ ಅಂತ ಹೇಳಿ ಶಶಿಯವರು ಹೇಳಿದರೆ, ಹಾಗೇನೂ ಇಲ್ಲ ಮಾವ, ಅವ್ರಿಗೆ ಎಲ್ಲ ವಿಷಯವನ್ನು ನಾನು ಹೇಳಿದ್ದೀನಿ ಅಂತ ಕಾವೇರಿ ಹೇಳ್ತಾಳೆ. ಹಾಗೇನೆ ಆದರೆ ನನಗೆ ಗರ್ಭಪಾತ ಆಗಿರುವ ವಿಷಯವೊಂದು ಬಿಟ್ಟು ಎಲ್ಲವನ್ನ ಹೇಳ್ದೆ. ಅಗಸ್ತ್ಯ ಸರ್ಗೆ ನಾನು ಅವರಿಂದ ಕೆಲವೊಂದು ವಿಷಯಗಳನ್ನ ಮುಚ್ಚಿಡ್ತಾ ಇದ್ದೀನಿ ಅನ್ನೋದು ಶುರುವಾಯಿತು, ಅದಕ್ಕೆ ಎಲ್ಲಾನು ಹೇಳ್ಬಿಟ್ಟೆ, ಕ್ಷಮಿಸ್ಬಿಡಿ ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಆಗ ಒಳ್ಳೆ ಕೆಲಸವನ್ನೇ ಮಾಡದೆ ಕಾವೇರಿ, ಗಂಡ ಹೆಂಡತಿಯ ಮಧ್ಯೆ ಯಾವ ವಿಷಯವನ್ನು ಕೂಡ ಮುಚ್ಚಿಡಬಾರ್ದು ಅಂತ ಪ್ರಮೋದ ದೇವಿಯವರು ಹೇಳಿದ್ರೆ, ಹೌದು ಅಜ್ಜಿ, ಈಗ ಅವರು ಇರುವ ಪರಿಸ್ಥಿತಿಯಲ್ಲಿ ಗರ್ಭಪಾತ ಆಗಿರುವ ವಿಷಯವನ್ನೇನಾದರೂ ಹೇಳಿದ್ರೆ ಅವರು ತುಂಬಾ ನೊಂದ್ಕೊಳ್ತಾರೆ ಅಂತ ಅನಿಸ್ತು, ಅದಕ್ಕೆ ಹೇಳಿಲ್ಲ ಅಂತ ಕಾವೇರಿ ಹೇಳಿದಾಗ, ಒಳ್ಳೆಯದೇ ಮಾಡಿದೀಯಮ್ಮ, ಅವನ ಮನಸ್ಸು ತುಂಬಾನೇ ಸೂಕ್ಷ್ಮವಾಗಿ ಇರುತ್ತೆ, ವಿಚಾರ ಗೊತ್ತಾದ್ರೆ ಅವನಿಗೆ ಆಘಾತ ಆದ್ರೂ ಆಗ್ಬೋದು, ಹೌದು ನೀನು ಹೇಳಿದ ಎಲ್ಲಾ ವಿಚಾರಗಳನ್ನ ಕೇಳಿ ಅವನ ರಿಯಾಕ್ಷನ್ ಹೇಗಿತ್ತು ಅಂತ ಹೇಳಿ ಶಶಿ ಅವರು ಕೇಳ್ತಾರೆ. ಆಗ ಕಾವೇರಿ ತುಂಬಾ ಆಘಾತ ಆಯ್ತು ಮವ ಅವ್ರಿಗೆ, ಇದು ಒಳ್ಳೆ ಸಿನಿಮಾ ಕತೆ ತರ ಇದೆಯಲ್ಲ ಅಂತ ಹೇಳಿದ್ರು ಅಂತ ಕಾವೇರಿ ಹೇಳಿದ್ರೆ, ಆದ್ರೆ ಅಗಸ್ತ್ಯ ಮನೆಗೆ ಬರದೆ ಗೆಸ್ಟ್ ಹೌಸ್ಗೆ ಹೋಗೋದಕ್ಕೆ ಒಪ್ಕೊಂಡ ಅಂತ ಹೇಳಿ ಪ್ರಮೋದ ದೇವಿ ಅವರು ಕೇಳಿದ್ರೆ, ಪಾಪ ಅಗಸ್ತ್ಯ ಸರ್ಗೆ ಮನೆಯವರನ್ನೆಲ್ಲ ನೋಡ್ಬೇಕು ಅಂತ ತುಂಬಾನೇ ಆಸೆ, ಆದ್ರೆ ಇಲ್ಲಿರುವ ಅಗಸ್ತ್ಯ ಯಾಕೆ ಬಂದಿದ್ದಾನೆ, ಯಾರು ಕಳಿಸಿದ್ದಾರೆ ಅನ್ನುವ ವಿಷಯ ತಿಳ್ಕೊಳ್ಳದೆ ಹೋಗ್ಬೋದು, ಅದಕ್ಕೆ ಮೊದಲು ಸತ್ಯ ಏನು ಅಂತ ತಿಳ್ಕೊಂಡು ಆಮೇಲೆ ಅಗಸ್ತ್ಯ ಸರ್ನ ಕರಿಬೇಕು, ಇದನ್ನ ಅಗಸ್ತ್ಯ ಸರ್ ಹತ್ರ ಹೇಳಿದ್ದೀನಿ ಮವ್ವ, ಅವರು ಒಪ್ಕೊಂಡಿದ್ದಾರೆ ಅಂತ ಕಾವೇರಿ ಹೇಳಿದ್ರೆ, ಸದ್ಯ ಇವಾಗ ನನಗೆ ನಿರಾಳ ಆಯ್ತು, ಗೆಸ್ಟ್ ಹೌಸ್ ಅಂದ್ರೆ ಅದು ಕೂಡ ನಮ್ಮನೆ ತಾನೇ, ಅವನು ಸದ್ಯಕ್ಕೆ ಅಲ್ಲೇ ಇರ್ಲಿ ಬಿಡು ಅಂತ ಪ್ರಮೋದ ದೇವಿ ಹೇಳಿದ್ರೆ, ಅಮ್ಮ ಇವನು ಎಲ್ಲಿಗೆ ಹೋದ ಅಂತ ಹೇಳಿ ಶಶಿ ಅವರು ಕೇಳ್ತಾರೆ. ಆಗ ಪ್ರಮೋದ ದೇವಿ ನನಗೂ ಕೂಡ ಅದೇ ಗೊತ್ತಾಗ್ತಾ ಇಲ್ಲ ಶಶಿ ಅಂತ ಹೇಳ್ತಾರೆ. ಈ ಕಡೆ ಅಗಸ್ತ್ಯನ ಹತ್ರ ಅವರ ಗೆಸ್ಟ್ ಹೌಸ್ ಅಲ್ಲಿ ಕೆಲಸ ಮಾಡುವವರು, ಸರ್ ನಿಜ ಹೇಳಬೇಕು ಅಂದ್ರೆ ನಮಗೆಲ್ಲ ನೀವು ಯಾಕೆಷ್ಟು ಬದಲಾಕಿದ್ದೀರಾ ಅಂತ ಅನ್ಸಿತ್ತು, ಆದ್ರೆ ಇವಾಗ ಸತ್ಯ ಏನು ಅಂತ ಗೊತ್ತಾಯ್ತು ಅಂತ ಹೇಳಿದ್ರೆ, ಆಗ ಅಗಸ್ತ್ಯ ಕಾವೇರಿ ಅವರನ್ನ ಬೆಟ್ಟದಿಂದ ತಳ್ಳಿದ್ದಾನೆ, ಅವನೇನಾದ್ರೂ ನನ್ನ ಕೈಗೆ ಸಿಕ್ಕಿದ್ರೆ ಇಲ್ಲೇ ಇಲ್ಲೇ ಸಾಯಿಸ್ಬಿಡ್ತೀನಿ ಅವನನ್ನ, ನಾನು ಇವಾಗ ನೀನ್ ನನಗೆ ಹೇಳು, ನಾನು ಯಾವತ್ತಾದ್ರೂ ಕಾವೇರಿ ಅವರಿಗೆ ಇಷ್ಟು ದ್ರೋಹ ಮಾಡೋದಕ್ಕೆ ಸಾಧ್ಯನಾ ಅಂತ ಹೇಳಿ ಅಗಸ್ತ್ಯ ಹೇಳಿದ್ರೆ, ಆಗ ನಾಣಿ ಅವಾಗ ನನಗೂ ಸಹ ಅದೇ ಅನುಮಾನ ಬಂದಿದ್ದು, ಪಾಪ ಆ ಹುಡುಗಿಯ ಕಷ್ಟ ಯಾರಿಗೂ ಬರಬಾರ್ದು ಸರ್, ಮೊದಲು ಅವ್ರಿಗೆ ಆತ ಅಗಸ್ತ್ಯ ಅನ್ನೋದು ಗೊತ್ತಿರ್ಲಿಲ್ಲ, ನನ್ನ ಗಂಡ ನನ್ನನ್ನು ಯಾಕೆ ಬೆಟ್ಟದಿಂದ ತಳ್ಳಿದ್ರು ಅಂತ ಎಷ್ಟು ದುಃಖ ಪಟ್ರು ಗೊತ್ತಾ ಸರ್, ನಾನು ಅವತ್ತು ಕಾಡಿಗೆ ಹೋಗದೆ ಇದ್ದಿದ್ರೆ ಟೀಚರ್ ಅಮ್ಮ ಅಂತ ಹೇಳ್ಬಿಟ್ಟು ನಾಣಿ ಅಳ್ತಾನೆ. ಆಗ ಅಗಸ್ತ್ಯ ಹಾಗೆಲ್ಲ ಹೇಳ್ಬೇಡ ನಾಣಿ, ನಿನ್ಗೆ ನಾನು ಎಷ್ಟು thanks ಹೇಳಿದ್ರು ಕಮ್ಮಿನೇ, ನನ್ನ ಕಾವೇರಿಯನ್ನ ಉಳಿಸಿದ ದೇವರು ನೀನು ಅಂತ ಹೇಳಿ ಅಗಸ್ತ್ಯ ನಾಣಿಗೆ ಕೈ ಮುಗಿತಾನೆ. ನಾಣಿ ಸರ್ ನೀವು ಹಾಗೆಲ್ಲ ಮಾತಾಡಬಾರ್ದು, ನಂದೆಂತ ಸಹಾಯ ಸರ್, ಟೀಚರ್ ಅಮ್ಮ ಮಾಡಿದ ಸಹಾಯದ ಮುಂದೆ ನಂದು ಎಂತ ಸಹ ಅಲ್ಲ, ನಮ್ಮ ಟೀಚರ್ ಅಮ್ಮ ನಮ್ಮ ಸುಬ್ಬಕ್ಕನ ಬಾಳನ್ನ ಸರಿ ಮಾಡಿದ್ರು ಅಂತ ದೊಡ್ಡ ಮನೆ ಸೊಸೆ ಆಗಿದ್ದವರು ಪಾಪ ಮನೆ ಕೆಲಸದವರ ತರ ಇದ್ರು ಅಂತ ನಾಣಿ ಹೇಳಿದ್ರೆ, ನಾಣಿ ಕಾವೇರಿ ಅವರು ನನ್ಗೆ ಎಲ್ಲಾ ವಿಷಯವನ್ನ ಹೇಳಿದ್ರು, ನಮ್ಮ ಚಿಕ್ಕಗೂ ಒಂದ್ ಒಳ್ಳೆ ಫ್ಯಾಮಿಲಿ ಆಯ್ತಲ್ಲ ಅಂತ ನಾನು ಇವಾಗ ತುಂಬಾನೇ ಖುಷಿಯಾಗಿದ್ದೀನಿ. ಅಗಸ್ತ್ಯ ಹೇಳಿದ್ರೆ, ಏನು ಸರ್ ಎಲ್ಲ ನಮ್ಮ ಟೀಚರ್ ಅಮ್ಮನ ಕೃಪೆ ಅಂತ ಹೇಳಿ ನಾಣಿ ಹೇಳ್ತಾನೆ. ಹಾಗೇನೆ ಪಾಪ ಎಲ್ಲರಿಗೂ ಒಳ್ಳೇದೇನೆ ಬಯಸೋ ನಮ್ಮ ಟೀಚರ್ ಅಮ್ಮನ್ಗೆ ಆ ದೇವರು ಇಂಥ ಶಿಕ್ಷೆಯನ್ನ ಯಾಕೆ ಕೊಟ್ನೋ ಅಂತ ನಾಣಿ ಹೇಳಿದ್ರೆ, ನಾಣಿ ಇವಾಗ ನಾನು ಬಂದೈತಲ್ಲ, ಮನೆಗೆ ಬಂದಿರುವ ಅವನನ್ನ ಹಾಗೆ ಆ ವೃಂದನ ಎಲ್ಲರನ್ನ ನಾನು ವಿಚಾರಿಸ್ಕೊಳ್ತೀನಿ, ನನ್ನ ಕಾವೇರಿಗೆ ಕೊಟ್ಟಿದ್ದಾರಲ್ಲ ನೋವು, ಅದರ ದುಪ್ಪಟ್ಟು ನೋವನ್ನ ಅವರು ಅನುಭವಿಸ್ಬೇಕು ಹಾಗೆ ನಾನು ಮಾಡ್ತೀನಿ ಅಂತ ಅಗಸ್ತ್ಯ ಹೇಳ್ತಾನೆ. ಆಗ ನಾಣಿ, ಎಷ್ಟೇ ಆದ್ರೂ ಮಗುವನ್ನ ಕಳ್ಕೊಂಡಿರುವ ನೋವನ್ನ ತಾಯಿ ಮಾತ್ರ ಅನುಭವಿಸೋದಿಕ್ಕೆ ಸಾಧ್ಯ ಅಲ್ವಾ ಸರ್, ಬೇರೆಯವರು ಅನುಭವಿಸೋದಿಕ್ಕೆ ಆಗಲ್ವಲ್ಲ ಅಂತ ಹೇಳಿ ನಾಣಿ ಹೇಳ್ಬಿಡ್ತಾನೆ. ಈ ಕಡೆ ಪ್ರಮೋದ ದೇವರು, ಈ ಕಾಂತು ಅವನು ಅರ್ಜೆನ್ಸಿಯಲ್ಲಿ ಎಲ್ಲಿಗೋ ಹೋದ ಅಂತ ಹೇಳ್ದ, ಆದ್ರೆ ಅವನು ಎಲ್ಲಿಗೆ ಹೋದ ಅಂತ ಗೊತ್ತಾಗ್ತಾ ಇಲ್ವಲ್ಲ ಅಂತ ಪ್ರಮೋದ ದೇವಿಯವರು ಹೇಳಿದ್ರೆ, ಅಲ್ಲಮ್ಮ ಈ ಒರಿಜಿನಲ್ ಅಗಸ್ತ್ಯ ಬಂದ ವಿಚಾರ ಗೊತ್ತಾಗಿ ಡೂಪ್ಲಿಕೇಟ್ ಅಗಸ್ತ್ಯ ಮನೆಯಿಂದ ಎಸ್ಕೇಪ್ ಆಗ್ಬಿಟ್ನಾ ಹೇಗೆ ಅಂತ ಶಶಿ ಕೇಳಿದ್ರೆ, ಇಲ್ಲ ಮಾವ, ಈ ವಿಷಯ ಯಾರಿಗೂ ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕಾವೇರಿ ಹೇಳ್ತಾಳೆ. ಆಗ ಪ್ರಮೋದ ದೇವಿ, ಕಾವೇರಿ ನಾವಿಬ್ರು ಆಸ್ಪತ್ರೆಯಿಂದ ಬಂದ್ಮೇಲೆ ನಾವು ಎಲ್ಲಿಗೆ ಹೋಗಿದ್ವಿ ಅಂತ ವಿಚಾರಣೆ ಎಲ್ಲ ನಡೀತು. ನಾವು ನೀನು ಹೇಳ್ಕೊಟ್ಟ ಹಾಗೆ ಹೇಳಿದ್ವಿ, ಕಾವೇರಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ, ಅವಳಿಗೆ ಹಳೆ ನೆನಪೆಲ್ಲ ಬರ್ಬೋದು ಅಂತ ನಾವು ಹೇಳಿದ್ವಿ ಅಂತ ಪ್ರಮೋದ ದೇವಿ ಹೇಳಿದ್ರೆ, ಅದಾದ್ಮೇಲೆ ಇಡೀ ಮನೆಯ ವಾತಾವರಣನೇ ಬದಲಾಗೋಯ್ತು ನೋಡು, ನನ್ಗ್ಯಾಕೋ ಅವನು ಕಾಣದೇ ಇರೋದಕ್ಕೂ ಅದೇ ಕಾರಣನಾ ಅಂತ ಅನ್ನಿಸ್ತಾ ಇದೆ ಅಂತ ಶಶಿ ಅವರು ಹೇಳಿದ್ರೆ, ಇರ್ಬೋದು ಮಾವ, ನನ್ಗೆ ಹಳೆ ನೆನಪೆಲ್ಲ ಬಂತು ಅಂದ್ರೆ ಸತ್ಯ ಏನು ಅಂತ ಗೊತ್ತಾಗ್ಬಿಡುತ್ತೆ ಅಲ್ವಾ ಅಂತ ಕಾವೇರಿ ಹೇಳಿದಾಗ, ಆದ್ರೆ ಕಾವೇರಿ ಅವನು ಇಲ್ದೇನೆ ಸತ್ಯವನ್ನ ಕಂಡುಹಿಡಿಯೋದು ಹೇಗಮ್ಮ ಅಂತ ಶಶಿ ಅವರು ಕೇಳಿದ್ರೆ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಮಾವ, ಏನು ಉದ್ದೇಶವನ್ನ ಇಟ್ಕೊಂಡು ಈ ಮನೆಗೆ ಬಂದಿದ್ರೆ ಅವನು ಹೀಗೆಲ್ಲ ಹೋಗ್ತಾ ಇರ್ಲಿಲ್ಲ. ಅವನನ್ನ ಯಾರೋ ಯಾರು ದಾಳವಾಗಿ ಬಳಸ್ಕೊಳ್ತಾ ಇದ್ದಾರೆ ನೋಡೋಣ, ಯಾವ ವಿಷಯ ಯಾವಾಗ ಗೊತ್ತಾಗಬೇಕು ಅಂತ ಇರುತ್ತೋ ಅವಾಗಲೇ ಗೊತ್ತಾಗುತ್ತೆ, ನಾವಲ್ಲಿವರೆಗೂ ಕಾದ್ ನೋಡೋಣ ಅಂತ ಕಾವೇರಿ ಹೇಳ್ತಾಳೆ. ಈ ಕಡೆ ಅಗಸ್ತ್ಯ, ನಾಣಿ ಮಗುನ ಕಳ್ಕೊಂಡಿದ್ದ ನೋವು ಅಂತ ಹೇಳ್ತಾ ಇದ್ದೆ, ಏನ್ ಹೇಳ್ತಾ ಇದೀಯಾ ನೀನು ಅಂತ ಕೇಳಿದಾಗ ಆಗ ನಾಣಿ, ಹೌದು ಸರ್, ಟೀಚರ್ ಅಮ್ಮ ಬೆಟ್ಟದಿಂದ ಬಿದ್ದಾಗ ಗರ್ಭಪಾತ ಆಯ್ತು ಅಂತ ನಾಣಿ ಹೇಳಿದ ತಕ್ಷಣ ಅಗಸ್ತ್ಯ ಕುಸ್ತು ಬಿದ್ದು ಬಿಡ್ತಾನೆ. ಏನು ಏನಂದೆ ನೀನು ಅಂತ ಅಗಸ್ತ್ಯ ಕೇಳಿದ್ರೆ, ಹೌದು ಸರ್, ಅವತ್ತು ರಾಜ್ಯೋತ್ಸವದ ದಿನ ತಾವು ಗರ್ಭಿಣಿ ಅನ್ನೋದು ಟೀಚರ್ ಅಮ್ಮನ್ಗೆ ಗೊತ್ತಾಯ್ತಂತೆ. ಈ ಸಿಹಿ ಸುದ್ದಿನ ನಿಮ್ಗೆ ಹೇಳ್ಬೇಕು ಅಂತಾನೆ ಬಂದ್ರಂತೆ, ಆದ್ರೆ ಅವ್ರ ಜೊತೆ ಹೋದರು ಹಾಗೂ ಕೆಟ್ಟ ವ್ಯಕ್ತಿ ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಲ್ವಂತೆ. ಕೆಟ್ಟ ವ್ಯಕ್ತಿ ನಮ್ಮ ಟೀಚರ್ ಅಮ್ಮನ ಬೆಟ್ಟದಿಂದ ತಳ್ಬಿಟ್ನಂತೆ. ಬೆಟ್ಟದಿಂದ ಬಿದ್ದು ನಮ್ಮ ಟೀಚರ್ ಅಮ್ಮನ್ಗೆ ಗರ್ಭಪಾಯ್ತು ಆಯ್ತು ಅನ್ನೋ ಸುದ್ದಿಯನ್ನ ವೈದ್ಯರು ಹೇಳಿದ್ರು. ನಾಣಿ ಹೇಳಿದಾಗ ನನ್ನ ಮಗು ಅಂತ ಹೇಳಿ ಅಗಸ್ತ್ಯ ಸಿಕ್ಕಾಪಟ್ಟೆ ಅಳ್ತಾನೆ. ನಾಣಿ ಸರ್ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ, ಆಗ ಅಗ್ಲಿ ಅಗಸ್ತ್ಯ, ನಾಣಿ ನಾನು ಹೇಗೆ ಸಮಾಧಾನ ಮಾಡ್ಕೊಳ್ಳಿ, ಇಷ್ಟು ದಿನ ನಾನು ನನ್ನ ಕಾವೇರಿಯವರು ನಮ್ಗೊಂದು ಪುಟ್ಟ ಮಗು ಆಗ್ಬೇಕು, ಅದು ಕೂಡ ಪುಟ್ಟ ಕಾವೇರಿ ಆಗ್ಬೇಕು ಅಂತ ಕನಸು ಕಂಡಿದ್ವಿ. ಹೀಗೆ ನಾವೇನ್ ದ್ರೋಹ ಮಾಡಿದ್ವಿ, ನಮ್ಮ ಮೇಲಿರೋ ದ್ವೇಷಕ್ಕೆ ಪಾಪ ಆ ಪುಟ್ಟ ಮಗುನ ಅಂತ ಹೇಳಿ ಅಗಸ್ತ್ಯ ಅಳ್ತಾನೆ. ಅಗಸ್ತ್ಯ, ನಾನ್ ಮಾತ್ರ ಅವನನ್ನ ಸುಮ್ಮನೆ ಬಿಡೋದಿಲ್ಲ, ಇವತ್ತೇ ಈ ಕ್ಷಣನೇ ಅವನ ಕತೆ ಮುಗಿಬೇಕು ಅಂತ ಹೇಳಿ ಎದ್ದೇಳ್ತಾ ಇರ್ಬೇಕಾದ್ರೆ ಆಗ ನಾಣಿ, ಸರ್ ಸರ್ ಟೀಚರ್ ಅಮ್ಮ ಏನ್ ಹೇಳಿದ್ರು, ಕೋಪದ ಕೈಗೆ ಬುದ್ಧಿ ಕೊಡಬೇಡಿ ಅಂತ ಹೇಳಿದ್ರು, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ, ನೋಡಿ ಇದರಿಂದ ಯಾವ್ದೋ ದೊಡ್ಡ ಷಡ್ಯಂತ್ರ ಇದೆ, ಅದೇನು ಅಂತ ನಾವು ಕಂಡುಹಿಡಿಯೋಣ, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ, ನಿಮ್ಮ ನೋವು ಏನು ಅಂತ ನನಗೆ ಅರ್ಥ ಆಗುತ್ತೆ, ಆದ್ರೆ ಸ್ವಲ್ಪ ತಾಳ್ಮೆಯಿಂದ ಇರಿ, ನಮ್ಮ ಟೀಚರ್ ಅಮ್ಮ ಏನೋ ಒಂದು ಮಾಡ್ತಾರೆ, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ನಾಣಿ ಅಗಸ್ತ್ಯನ್ಗೆ ಹೇಳ್ತಾನೆ. ಈ ಕಡೆ ವೃಂದ, ಅಂಬಿಕಾ, ಅನಿಕಾ ನಿಂತಿರ್ತಾರೆ. ಆಗ ಅನಿಕಾ, ಮಾಮ್ ನಾನ್ ನಿಮ್ಗೆ ಅವತ್ತೇ ಹೇಳಿದೆ ತಾನೇ ಅವಳು ಕಾವೇರಿನೇ ದುರ್ಗಿ ಅಲ್ಲ ಅಂತ ಅನಿಕಾ ಹೇಳಿದಾಗ ಆಗ ಅಂಬಿಕಾ, ಅಲ್ವೇ ಅವಳು ಎಷ್ಟೆಲ್ಲ ದೌರ್ಜನ್ಯ ಮಾಡಿದ್ಲು, ನನ್ನ ಕೈಯನ್ನ ತಿರುಗಿಸಿದ್ಲು, ಚಿಲ್ಲಿ ಪೌಡ್ರು ಹಾಕಿರುವ ಹಾಲನ್ನ ಕುಡಿಸಿದ್ಲು, ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ಲು, ಅವಳಿಗೆ ಈಗ ಅದೆಲ್ಲ ನೆನಪಿದೆ ಅಂತೀಯಾ ಅಂತ ಹೇಳಿ ಅಂಬಿಕಾ ಕೇಳಿದ್ರೆ, ಅದು ಎಂಥದ್ದು ಇಲ್ಲ, ಅವಳನ್ನ ನಾನು ಫಸ್ಟ್ ಟೈಮ್ ನೋಡಿದಾಗಲೇ ಅವಳು ಕಾವೇರಿ ಅನ್ನೋದು ನನಗೆ ಕನ್ಫರ್ಮ್ ಇತ್ತು, ಅದೇನು ಕರೆಂಟಾ ಒಂದ್ಸರಿ ನೆನಪಿನ ಶಕ್ತಿ ಹೋಗೋದಿಕ್ಕೆ ಬರೋದಿಕ್ಕೆ, ಬುಲ್ ಶಿಟ್ ಅಂತ ವೃಂದ ಹೇಳಿದ್ರೆ ಕರೆಕ್ಟಾಗೆ ಹೇಳಿದೆ ವೃಂದ, ಅವಳಿಗೆ ನಮ್ಮ ಮೇಲೆ ಎಷ್ಟು ದಿನದಿಂದ ಸೇಡು ಇತ್ತೋ ಏನೋ, ಒಂದು ದಿನ ಸ್ಕೂಲಲ್ಲಿ ನನ್ನ ಮೇಲೆ ಅವಳು ಕೈ ಮಾಡಿದ್ಲು ಅಂತ ಅನಿಕಾ ಹೇಳಿದ್ರೆ, ವಾಟ್ ಕೈ ಮಾಡಿದ್ಲ ಅಂತ ಹೇಳಿ ವೃಂದ ಕೇಳ್ತಾಳೆ. ಆಗ ಅನಿಕಾ, ನನ್ಗೂ ಇವಾಗ್ಲೂ ನೆನ್ಸ್ಕೊಂಡ್ರೆ ಸುಟ್ ಬಿಡುವಷ್ಟು ಕೋಪ ಬರುತ್ತೆ ಅಂತ ಅನಿಕಾ ಹೇಳಿದ್ರೆ, ಆಗ ಅಂಬಿಕಾ, ನಾವು ಅವಳನ್ನ ಚೆನ್ನಾಗಿ ಆಟ ಆಡಿಸಿದ್ವಿ ಇಷ್ಟು ದಿನ, ಅದಕ್ಕೇನೆ ಅವಳು ದುರ್ಗಿಯಾಗಿ ಬಂದು ನಮ್ಮ ಮೇಲೆ ಸೇಡನ್ನ ತೀರ್ಸ್ಕೊಂಡ್ಲು, ಅಂಬಿಕಾ ಹೇಳಿದ್ರೆ ಹ್ಞೂ ಮಾತು ಅಷ್ಟೇ, ಏನು ದರ್ಪ, ಒಬ್ರನ್ನಾದ್ರೂ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ಸಿದ್ಲ ಅವಳು ಅಂತ ಹೇಳಿ ಅನಿಕಾ ಹೇಳ್ತಾಳೆ. ಆಗ ವೃಂದ ಇಷ್ಟು ದಿನ ನಾವು ಸುಮ್ಮನೆ ಕೂತಿದ್ವಿ, ಇನ್ನು ಸುಮ್ಮನೆ ಕೂತ್ರೆ ಆಗೋದಿಲ್ಲ ಅಂತ ಹೇಳಿದ್ರೆ, ಏನೋ ಸುಮ್ಮನೆ ಕೂರೋದ, ಇಷ್ಟು ದಿನ ಅವಳು ದುರ್ಗಿ ಅಂತ ಸುಮ್ಮನೆ ಇದ್ವಿ, ಈಗ ನಾನು ಸುಮ್ಮನೆ ಇರೋದಿಲ್ಲ, ಅತ್ತೆಯಾಗಿ ಹೇಗೆ ಆಟ ಆಡಿಸ್ಬೇಕೋ ಹಾಗೆ ಆಟ ಆಡಿಸ್ತೀನಿ, ಅವಳು ನನಗೆ ಮಾಡಿರುವ ಅವಮಾನಕ್ಕೆ ಸರಿಯಾದ ಶಾಸ್ತಿ ಮಾಡಿಸ್ತೀನಿ, ಅವಳು ಇನ್ಮೇಲೆ ನಾಟಕ ಆಡೋದನ್ನ ಬಿಡು, ನಾಟಕ ಆಡೋದ್ರ ಬಗ್ಗೆ ಯೋಚನೆ ಕೂಡ ಮಾಡಬಾರ್ದು, ಆ ತರ ಮಾಡ್ತೀನಿ ಅಂತ ಅಂಬಿಕಾ ಹೇಳ್ತಾಳೆ. ಅದೇ ಟೈಮ್ಗೆ ರವಿ ಕೂಡ ಅಲ್ಲಿಗೆ ಬರ್ತಾನೆ. ಬಂದ್ಬಿಟ್ಟು ಅರೆ ಎಲ್ಲರೂ ಇಲ್ಲಿ ಸೇರ್ಕೊಂಡು ಏನೋ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ರವಿ ಕೇಳಿದ್ರೆ, ಅದೇ ಇಷ್ಟು ದಿನ ಅವಳಿಗೆ ನೆನಪಿಲ್ಲ ಅಂತ ನಾಟಕ ಆಡ್ತಾ ಇದ್ಲು ಅನ್ನೋದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ, ಅದಕ್ಕೆ ಅವಳಿಗೆ ಹೇಗಾದ್ರೂ ಮಾಡಿ ನಾವು ಪಾಠ ಕಲಿಸ್ಬೇಕು ಅಂತ ಮಾತಾಡ್ಕೊಳ್ತಾ ಇದ್ವಿ ಅಂತ ಅಂಬಿಕಾ ಹೇಳಿದ್ರೆ, ಅವಳು ಏನ್ ತಪ್ಪು ಮಾಡಿದ್ದಾಳೆ ಅಂತ ಅವಳಿಗೆ ಪಾಠ ಕಲಿಸೋದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು ಅಂತ ರವಿ ಕೇಳ್ತಾನೆ. ಕಾವೇರಿ ಮನೆಗೆ ಬಂದಾಗಿನಿಂದ ಅವಳಿಗೆ ನಾವು ಎಷ್ಟು ಬೇಜಾರ್ ಮಾಡಿಸಿದ್ದೀವಿ, ಹಾಗೆ ನೋಡಿದ್ರೆ ಅವಳಿಗೆ ಬೇಜಾರ್ ಮಾಡಿಸೋದಕ್ಕೆ ಕಾರಣನೇ ಇಲ್ಲ. ಅವಳು ಹಳ್ಳಿಯಿಂದ ಬಂದಿದ್ದಾಳೆ, ಅವಳು ನಮ್ಮಷ್ಟು ಓದ್ಕೊಂಡಿಲ್ಲ, ನಮ್ಮಷ್ಟು ಮಾಡರ್ನ್ ಆಗಿಲ್ಲ ಅನ್ನೋ ಒಂದೇ ಒಂದು ವಿಷಯಕ್ಕೆ ತಾನೇ ಅವಳನ್ನ ಅಷ್ಟೊಂದು ದ್ವೇಷ ಮಾಡ್ತಾ ಇದ್ದಿದ್ದು ಅಂತ ಹಳ್ಳಿಯಲ್ಲಿ ಇದ್ಕೊಂಡು ಕಷ್ಟಪಟ್ಟು ಓದ್ಕೊಂಡು ಇಲ್ಲಿಗೆ ಬಂದು ನಮ್ಮ ಸ್ಕೂಲಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಒಳ್ಳೆ ಹೆಸರನ್ನ ತಗೊಂಡಿದ್ದಾಳೆ. ಅದನ್ನ ನೋಡಿ ನಾವು ಹೆಮ್ಮೆ ಪಡೋದನ್ನು ಬಿಟ್ಟು ಅವಳನ್ನ ನೋಡಿ ಸುಮ್ಮನೆ ಅಸೂಯೆ ಪಡ್ತಾ ಇದ್ರೆ ಅರ್ಥನೇ ಇಲ್ಲ ಅಂತ ರವಿ ಹೇಳಿದ್ರೆ, ಆಗ ರವಿ ನಿನ್ಗೇನಾದ್ರೂ ತಲೆಗಿಲೆ ಕೆಟ್ಟಿದೀಯಾ ಅಂತ ಅಂಬಿಕಾ ಹೇಳ್ತಾಳೆ. ಆಗ ರವಿ, ಹಾ ಕೆಟ್ಟಿತ್ತು, ನನ್ನ ತಲೆ ಕೆಟ್ಟೋಗಿತ್ತು, ಸರಿ ಇವಾಗ ಸರಿ ಹೋಗಿದೆ ಅಲ್ಲ, ಒಂದ್ಸರಿ ಯೋಚನೆ ಮಾಡಿ ಹುಡುಗಿಗೆ ನಮ್ ಕಡೆಯಿಂದ ಎಷ್ಟು ಅನ್ಯಾಯ ಆಗಿದೆ ಅಂತ. ಮನೆಯಲ್ಲಿ ಸ್ಕೂಲಲ್ಲಿ ಕಂಡು ಕಂಡಲ್ಲಿ ಎಲ್ಲ ಅವಳಿಗೆ ಅವಮಾನ ಮಾಡಿದೀವಿ, ಆದ್ರೂ ಆ ಹುಡುಗಿ ನಮ್ಮನೆಗೆ ಒಳ್ಳೆಯದನ್ನೇ ಮಾಡಿದ್ಲು. ನಾನ್ ಬಿಡಿ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೊರಟೋಗಿದ್ದೆ, ಆದ್ರೆ ಅವಳು ನನ್ನ ಜೀವನವನ್ನೇ ಬದಲಾಯಿಸ್ಬಿಟ್ಲು, ನಾನು ಅವಳಿಗೆ ಋಣಿಯಾಗಿದ್ದೀನಿ, ಇರ್ತೀನಿ ಕೂಡ ರವಿ ಹೇಳಿದ್ರೆ, ಆಗ ಅಂಬಿಕಾ ಇಷ್ಟು ದಿನ ಅತ್ತಿಗೆ ಅನಿಕಾ ಅಂತ ನಮ್ಮ ಹಿಂದೆ ಸುತ್ತುತ್ತಾ ಇದ್ದೆ, ಈಗ ಆ ಹಳ್ಳಿಗುಗ್ಗು ನೇತ್ರನು ನಿನ್ನನ್ನ ಒಂದು ಮಾಡಿದಾಳಲ್ಲ, ಅದಕ್ಕೆ ಅವಳಿಗೆ ಋಣಿಯಾಗಿರ್ದೆ ಇನ್ನೇನ್ ಮಾಡ್ತೀಯ ನೀನು, ಇಷ್ಟೇ ನಿನ್ನ ಕತೆ ಅಂತ ಅಂಬಿಕಾ ಹೇಳಿದ್ರೆ, ಆಗ ರವಿ ಅತ್ತಿಗೆ ಇರೋ ವಿಷಯವನ್ನ ಹೇಳಿದ್ದೀನಿ, ಇದ್ರ ಮೇಲೆ ನಿಮ್ಗೆ ಬಿಟ್ಟಿದ್ದು, ಇದ್ರ ಬಗ್ಗೆ ನನ್ಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ರವಿ ಹೋಗ್ಬಿಡ್ತಾನೆ. ಇನ್ನು ವೃಂದ ಇದ್ರೆ, ಛೇ ಮನೆಯಲ್ಲಿ ಎಲ್ಲರೂ ಬೇರೆ ಆ ಕಾವೇರಿಯ ಪಾಟಿಗೆ ಹೋಗ್ತಾ ಇದ್ದಾರೆ, ಈ ಆಸಾಮಿ ಬೇರೆ ಫೋನನ್ನ ತೆಗಿತಾ ಇಲ್ಲ ಅಂತ ಯೋಚನೆ ಮಾಡ್ಕೊಂಡು ಟೆನ್ಷನ್ ಆಗಿದ್ರೆ, ಆಗ ಅನಿಕಾ ವೃಂದ ಅಂತ ಮಾತಾಡ್ಸಿದ್ರೆ ನಥಿಂಗ್, ಫ್ರೆಂಡ್ಸ್ಗೆ ಕಾಲ್ ಮಾಡೋದಿತ್ತು, ನಾನು ಕಾಲ್ ಮಾಡೋದಕ್ಕೆ ಹೋಗ್ತೀನಿ ಅಂತ ಹೋಗ್ಬಿಡ್ತಾಳೆ ವೃಂದ. ಇನ್ನು ಅಂಬಿಕಾ ಇದ್ರೆ, ಅನಿಕಾ ಆ ಕಾವೇರಿಗೆ ಹೇಗಾದ್ರೂ ಮಾಡಿ ಒಂದು ಗತಿಯನ್ನ ಕಾಣಿಸ್ಲೇಬೇಕು ಅಂತ ಹೇಳ್ತಾಳೆ. ಈ ಕಡೆ ವೃಂದ ಡೂಪ್ಲಿಕೇಟ್ ಅಗಸ್ತ್ಯನ್ಗೆ ಕಾಲ್ ಮಾಡ್ತಾನೆ ಇರ್ತಾಳೆ. ರೂಮ್ಗೆ ಬಂದು ಅಲ್ಲಿ ವಿವೇಕ್ ಕೂಡ ಇರ್ತಾನೆ. ನಂತರ ವೃಂದ ಕನೆಕ್ಟ್ ಆಗ್ತಾ ಇಲ್ಲ ಬ್ರೋ ಅಂತ ಹೇಳಿದ್ರೆ, ಆಗ ವಿವೇಕ್ ಟ್ರೈ ಮಾಡ್ತಾನೆ, ಅವ್ನ ಫೋನ್ ಕೂಡ ಕನೆಕ್ಟ್ ಆಗೋದಿಲ್ಲ ಡೂಪ್ಲಿಕೇಟ್ ಅಗಸ್ತ್ಯನ್ಗೆ. ನಂತರ ಇಲ್ಲ ಬ್ರೋ, ಅವನನ್ನ ನಂಬಿ ನಾವು ಮೋಸ ಹೋದ್ವಿ, ಅಲ್ಲ ಬ್ರೋ ಅಷ್ಟೊಂದು ವಿಡಿಯೋ ತೋರಿಸಿ ಅವನನ್ನ ಎದುರಿಸಿದ್ದೀನಿ, ಆದ್ರೂ ಅವನು ಹೋಗಿದ್ದಾನೆ ಅಂದ್ರೆ how dare ಅಂತ ವೃಂದ ಹೇಳಿದಾಗ ನನಗೂ ಕೂಡ ಹಾಗೆ ಅನಿಸ್ತಾ ಇದೆ ವಿ, ನನ್ಗೆ ಯಾಕೋ ಅವನು ಯಾರ ಕೈಗೂ ಸಿಗದೆ ಇರೋ ತರ ಎಸ್ಕೇಪ್ ಆಗಿದ್ದಾನೆ ಅಂತ ಅನಿಸ್ತಾ ಇದೆ ಅಂತ ವಿವೇಕ್ ಹೇಳಿದ್ರೆ, ನೋ ಬ್ರೋ, ಅವನು ಎಲ್ಲಿಗೂ ಎಸ್ಕೇಪ್ ಆಗೋದಕ್ಕೆ ಚಾನ್ಸ್ ಇಲ್ಲ, ಈ ಸಿಟಿ ಬಿಟ್ಟು ಹೋಗೋದಕ್ಕೆ ಚಾನ್ಸ್ ಇಲ್ಲ, because ಎಲ್ಲ ಕಡೆನೂ ನಮ್ ಜನನೇ ಇದ್ದಾರೆ, ಮೋರ್ ಓವರ್ ಅವನ ಪಾಸ್ಪೋರ್ಟ್ ಡಾಕ್ಯುಮೆಂಟ್ಸ್ ಎಲ್ಲಾನು ನಮ್ಮ ಹತ್ರನೇ ಇದೆ, ಅವನು ಎಲ್ಲಿಗೂ ಹೋಗಿರೋದಕ್ಕೂ ಚಾನ್ಸ್ ಇಲ್ಲ ಅಂತ ವೃಂದ ಹೇಳಿದ್ರೆ, ಆಗ ವಿವೇಕ್ ವಿ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅಂತ ನನ್ಗೆ ಅನಿಸ್ತಾ ಇದೆ, ಯೋಚನೆ ಮಾಡು, ಇಷ್ಟು ದಿನ ಆ ಕಾವೇರಿ ನಾನು ದುರ್ಗಿ ದುರ್ಗಿ ಅಂತ ಹೇಳ್ತಾ ಇದ್ದಳು, ಈಗ ನೋಡಿದ್ರೆ ನಾನು ಕಾವೇರಿನೇ ಅಂತ ಹೇಳ್ತಾ ಇದ್ದಾಳಲ್ಲ, ಅದು ಕರೆಕ್ಟಾಗಿ ಅಗಸ್ತ್ಯ ನಾಪತ್ತೆ ಆಗಿರುವ ಟೈಮ್ಗೆ ವಿ ಅದಕ್ಕೂ ಇದಕ್ಕೂ ಏನಾದ್ರೂ ಸಂಬಂಧ ಇರ್ಬೋದಾ ಅಂತ ವಿವೇಕ್ ಹೇಳಿದ್ರೆ, ಯಾವ ತರ ಸಂಬಂಧ ನನಗೆ ಅರ್ಥ ಆಗಿಲ್ಲ ಅಂತ ವೃಂದ ಹೇಳಿದ್ರೆ, ಆಗ ವಿವೇಕ್ ಕಾವೇರಿ ಏನಾದ್ರೂ ನಿಜವಾದ ಅಗಸ್ತ್ಯನ ಅಂತ ವಿವೇಕ್ ಹೇಳ್ತಾ ಇರುವಾಗ್ಲೇನೆ ನೋ ಬ್ರೋ ನೋ, ಅವನನ್ನ ಇಟ್ಟಿರುವ ಜಾಗ ಹೇಗಿತ್ತು ಹೇಳು, ನೀನು ಹೇಳ್ತಿರುವ ಪ್ರಕಾರ ಅವಳು ಅಲ್ಲಿಗೆ ಹೋಗೋದಕ್ಕೆ ಚಾನ್ಸೇ ಇಲ್ಲ ಅಂತ ವೃಂದ ಹೇಳಿದ್ರೆ, ಬಟ್ ಅವನು ಕಾಣಿಸ್ತಾ ಇಲ್ಲ ಅಲ್ವಾ ಅಂತ ವಿವೇಕ್ ಹೇಳಿದ್ರೆ, ಅಯ್ಯೋ ಅವನೇ ತಪ್ಸ್ಕೊಂಡು ಹೋಗಿರ್ತಾನೆ ಬ್ರೋ, ಅವತ್ತು ತಾಳಿಶಾಸ್ತ್ರದ ದಿನನೂ ಹಾಗೆ ಆಗಿತ್ತಲ್ಲ, ಅವತ್ತು ನೀನೇ ಅವನನ್ನ ಹುಡುಕಿದ್ದೆ ಅಲ್ವಾ ಅಂತ ಹೇಳಿ ವೃಂದ ಹೇಳ್ತಾಳೆ. ಆಗ ವಿವೇಕ್, ಹೌದು ವಿ, ಬಟ್ ಅವನನ್ನ ಈ ಸರಿ ಹುಡುಕಿದ್ರು ಕೂಡ ಸಿಗ್ತಾ ಇಲ್ಲ ಅಲ್ವಾ, ಏನ್ ಮಾಡೋದು ಅಂತ ಹೇಳಿ ವಿವೇಕ್ ಹೇಳ್ತಾನೆ. ಆಗ ವೃಂದ, ನನ್ಗಂತೂ ಏನು ಅರ್ಥ ಆಗ್ತಾ ಇಲ್ಲ ಬ್ರೋ, ಅವನು ತಪ್ಸ್ಕೊಂಡು ಹೋಗಿದ್ದಾನೋ ಹಾಳಾಗಿ ಹೋಗಿದ್ದಾನೋ ಏನು ಅರ್ಥ ಆಗ್ತಾ ಇಲ್ಲ ಅಂತ ವೃಂದ ಹೇಳಿದಾಗ, ವಿ ಪ್ಲೀಸ್ ಕಾಮ್ ಡೌನ್, ಅಲ್ಲ ನೀನೇ ತಾನೇ ಹೇಳಿದ್ದು ಅಗಸ್ತ್ಯನ್ಗೆ ಅವರು ಮೆಮೊರಿ ಲಾಸ್ ಇಂಜೆಕ್ಷನ್ ಕೊಡ್ತಾ ಇದ್ರು ಅಂತ, ಇದ್ರೆ ಅವನು ಈಗ ಸಿಕ್ಕಾಕೊಂಡ್ರು ನೆನಪಿನ ಶಕ್ತಿ ಇರೋದಿಲ್ಲ ಅಲ್ವಾ. ವಿವೇಕ್ ಹೇಳಿದ್ರೆ ಟ್ರೂ ಬ್ರೋ, ಈಗ ಕೊಟ್ಟಿರುವ ಟಾರ್ಚರ್ ಇಂದ ಅವನು ಕಂಪ್ಲೀಟ್ ಆಗಿ ರಿಕವರಿ ಆಗೋದು ಕಷ್ಟನೇ ಅಂತ ವೃಂದ ಹೇಳಿದ್ರೆ, ಆಯ್ತಲ್ಲ ಮತ್ತೆ ಯಾಕೆ ಟೆನ್ಷನ್ ತಗೊಳ್ತಾ ಇದೀಯಾ, ನನ್ನ ಹುಡುಕೋಣ ಬಿಡುವಿ, ಅವನು ಅಕಸ್ಮಾತ್ ಯಾರ ಕೈಗಾದ್ರೂ ಸಿಕ್ಕಾಕೊಂಡ್ರು ಅವನು ಯಾರಿಗೂ ಏನು ಹೇಳೋದಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅವ್ನಿಗೇನು ನೆನಪಿರೋದಿಲ್ಲ ಅಂತ ವಿವೇಕ್ ಹೇಳ್ತಾನೆ. Bro, but still something is really fishy, ನನ್ಗೇನು ಸರಿ ಅನ್ನಿಸ್ತಾ ಇಲ್ಲ, ಇಷ್ಟು ದಿನ ದುರ್ಗಿ ದುರ್ಗಿ ಅನ್ಕೊಂಡಿದ್ಲು, ಈಗ ನಾನೇ ಕಾವೇರಿ ಅಂತ ಹೇಳ್ತಾ ಇದ್ದಾಳೆ, ಏನಾದ್ರೂ ದುರ್ಗಿ ಅಂತಾನೆ ಇದ್ದಿದ್ರೆ ಆ ಆಪರ್ಚುನಿಟಿನ ಯೂಸ್ ಮಾಡ್ಕೊಂಡು ನಾನು ಅಗಸ್ತ್ಯನ ಮದುವೆ ಆಗ್ಬೋದಾಗಿತ್ತು, ಬಟ್ ಬಟ್ ನಾವು ಎಲ್ಲ ನಮ್ಮ ಕನಸುಗಳಿಗೆ ಅಡ್ಡಿಯಾಗಿ ಬಂದಿದ್ದಾಳೆ ಅಂತ ವೃಂದ ಹೇಳಿದ್ರೆ, ನಾವೇನ್ ಮಾಡೋದು ಮತ್ತೆ what next ಅಂತ ಹೇಳಿ ವಿವೇಕ್ ಹೇಳ್ತಾನೆ. ಆಗ ವೃಂದ, ಅವಳು ಯಾವುದೇ ಕಾರಣಕ್ಕೂ ಅಗಸ್ತ್ಯನ ಮೀಟ್ ಮಾಡಬಾರ್ದು, ಅವನು ಇನ್ಯಾವತ್ತೂ ಅವಳಿಗೆ ಸಿಗಬಾರ್ದು, ಕಾವೇರಿ ಇನ್ಮೇಲೆ ನನ್ನ ಲೈಫಲ್ಲಿ ಅಷ್ಟೇ ಅಲ್ಲ ಇನ್ ಯಾರ ಲೈಫಲ್ಲೂ ಕೂಡ ಇರಬಾರ್ದು ಅಂತ ವೃಂದ ಹೇಳ್ತಾಳೆ ವಿವೇಕ್ ಮುಂದೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.